ಏ ಅವಿ ಅಲ್ಲಿ ಹೋಗ್ಬೇಡ, ಅವನು ಅವ್ನು ನೀರ ಬಿದ್ದು ಎಮ್ಮೆ ಹೊಳಾಡ್ದಾಗತ್ತ.
ಯಾಕ?
ಅಕ್ಕ, ಇವ್ರು ಜಾಸ್ತಿ ಮಾತಾಡಕತ್ತಾಳ.
ಅವಿ ಹಾ
ಪೂಜಾ ಗಾಂಧಿಗೆ ಅದು ಗಣೇಶ ಹೆಂಗ್ ತುಳಿತಾನೆ ಎದಿ ಮ್ಯಾಗ, ಅದು ಹಂಗ ತರ ಕಾಲಿಗೆ ಹೋಗ್.
ಪೂಜೆ
ಅವಿ ಅವಿ ನಂಗೊಂದು ಆಸೆ, ನಿಮ್ಮ ಮಾಮ ಕೆಳಗೆ ಮಕ್ಕೋಬೇಕ, ನಾ ಪೂಜಾ ಗಾಂಧಿ ಕಾಲಿಡ್ತಾಳ.
ಅವಿ ನಮಗಿನ್ನೂ ಆಸೆ ಮುಗುದಿಲ್ಲ, ಆಸೆ ಅದಾವ.
ಆ
ಹಾ, ಅವ್ರಿಗೆ ಗಣೇಶ ಆಗಕ್ ಇಷ್ಟ ಇಲ್ಲ ಅಂತ.
ಆಗುಲ್ಲ.
ಗಣೇಶ ಆಗಕ್ಕೆ ಇಷ್ಟ ಐತಿ, ಈಕಿ ಪೂಜಾ ಗಾಂಧಿ ಆಗಕ್ಕೆ ಲಾಯಕ್ಕಿಲ್ಲ ಅಲ್ಲಿ.
ಅಯ್ಯ ಅಕ್ಕ, ನೀ ತಲೆ ಕೆಡಿಸ್ಕೋಬೇಡ.
ಅವನು ಅವನು ಮೊದಲ ತಾಳಿಕೋಟಿಗೆ ಅಡ್ಡಾಡು ಟವರಸ್ ಲಾರಿ ಆಗ್ಯಾಳ.
ಅವಿ ಅವಿ ನಾವು
ನಾ ನೋಡಿದ್ರೆ ಇಂಡಿಕಾ ಕಾರ್ ಆಗಿ ಮ್ಯಾಗ ಬಿದ್ರೆ ಮತ್ತೆ ಒಟ್ರು ನಮ್ಮ ಹುಡುಗರು ಕೂಡಿ ಸಲಿಕೆಲೆ ಬಳಿದಾಗತ್ತ ನನ್ನ.
ಮತ್ತೆ ಹೇಳ್ತೀರಿ ನಾವು ಗಂಡು ಮಕ್ಳು ಎದ್ರಾಗೂ ಕಡಿಮೆ ಇಲ್ಲ ಅಂತ ಗುಡ್ಡ ಹೊತ್ತಾನ ನಿನ್ನ ಹೊರ ಮತ್ತ
ಅಪ್ಪ ಏ ನಾವು ಕಸ ತಿನ್ನೋದಿಲ್ಲ, ತುಸ ತಿಂದ್ರು ಕಿಮ್ಮತ್ತಿನ ತಿಂದು ಜೀವನ ಮಾಡ್ತೀವಿ. ನಿಮ್ಮಂಗ ಸಾವಿರ ಸಾವಿರ ರೂಪಾಯಿ ಬ್ರ್ಯಾಂಡ್ ಹಚ್ಕೊಂಡ್ ಮೇಂಟೈನ್ ಮಾಡೋ ಮಂದೆಲ್ಲ ಐದು ರೂಪಾಯಿ ವಿಮಲ್ಯ ಕಣ ಕಣದಲ್ಲೂ ಕೇಸರಿ ಅನ್ನೋರು ನಾವು.
ಈ
ಅಯ್ಯ, ನಮ್ಮ ಅಕ್ಕ ಕಾಜು ಬಾದಾಮ ಎಲ್ಲ ತಿಂತಾಳ, ಪಿಸ್ತಾ ತಿಂತಾಳ.
ಬಳಿಯೋದು ಎಲ್ಲಿ ಕಲ್ತೀವಿ, ಲಟ್ಟಿಸ್ತೀವಿ.
ಬಡಿ ಬೇಡ ಬರ್ರಿ, ಈಗೆಲ್ಲ ಮಷೀನ್ ಬಂದಾವ ಈಗ.
ಹಾ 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 ಹೌದು ಹೌದು, ತೀಡ್ತೀವಿ ತೀಡ್ತೀವಿ.
ಏ ನೀವು ಹೆಣ್ಮಕ್ಳು ಎದ್ರೊಳಗರೆ ಹೆಚ್ಚದಿರಿ ಅದನ್ನ ಹೇಳ.
ಅಯ್ಯ, ನಾವೆಲ್ಲದ್ರಾಗ ಹೆಚ್ಚದೀವಿ.
ಅದೇ ಎದ್ರಾಗ.
ಅಯ್ಯೋ, ಟ್ರ್ಯಾಕ್ಟರ್ ಹೊಡಿತೀವಿ, ಲಾರಿ ಹೊಡಿತೀವಿ, ಎಲ್ಲದ್ರಾಗ ಮುಂದದೀವಿ ನಾವು.
ಹಾ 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 ಹೌದು, ಗಂಡ್ಮಕ್ಳ ಡ್ರೆಸ್ ನೀವೇ ಹಾಕೊಳಕತ್ತೀರಿ. ನೂರ ಇಪ್ಪತ್ತು ರೂಪಾಯಿ ಇದ್ದಿಲ್ಲ ಬೇರೆ ಎರಡ್ನೂರ ಎಪ್ಪತ್ತು ರೂಪಾಯಿ ಆಗೈತಿ.
ಹೌದು, ಅದು
ಯಾಕಾಗೈತಿ? ನೀವು ಕುಡಿದ್ರಿಂದ ಆಗೈತಿ.
ಅದು ಪ್ಯಾಷನ್ ಅದು.
ಎದ್ರ ಪ್ಯಾಷನ್ ನಿಮ್ಮ ನಿಮ್ಮ ಅದೇನೋ ತರ ನಿಮ್ಮ ಮೇಕಪ್ ನೋಡಿ ಎಷ್ಟೋ ಲವ್ ಸ್ಟೋರಿ ಬ್ರೇಕಪ್ ಆಗಿ ಹೋಗ್ಯಾವ.
ಹಾ, ಡ್ರೆಸ್ ಹಾಕೊಳ್ಳೋದು. ಅದಕ್ಕೆ ಹೇಳೋದು ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು ಅಂತ. ಅದಕ್ಕೆ ಅಂತಾರ ಹಿರಿಯರು.
ಏನಂತ?
ಅದು ಎದಕ್ಕಂತಾರ ಅಂತ ಕೇಳ್ರಿ.
ಹಾ
ಹಾ, ಎಲ್ಲದ್ರಾಗೂ ನಾವೇ ಮುಂದ. ಯಾಕಂದ್ರ ಹೆಣ್ಮಕ್ಳು ಎಲ್ಲದ್ರಾಗೂ ಮುಂದ. ಯಾಕತ್ ಕೇಳು, ಈಗ ದೇವ್ರ ಹೆಸರೊಳಗ ಆ, ಕೃಷ್ಣ ರಾಧೆ ಅನ್ನಂಗಿಲ್ಲ, ರಾಧಾ ಕೃಷ್ಣ ಅಂತಾರ.
ಹಾ ಓಹೋ ಓಹೋ ಆಯ್ತು.
ಹಾ ಹಾ, ನಾರಾಯಣ ಲಕ್ಷ್ಮಿ ಅನ್ನಂಗಿಲ್ಲ, ಲಕ್ಷ್ಮಿ ನಾರಾಯಣ ಅಂತಾರ, ಗೊತ್ತಾ?
ಓ ನಿಮ್ಮದ ಓ
ಆ ಪಾರ್ವ ಆ ಪಾರ್ವತಿ ಪರಮೇಶ್ವರ.
ಓ ಪಾರ್ವತಿ ಪರಮೇಶ್ವರ.
ಹಾ ಹೌದು ಹೌದು ಹೌದು.
ಪಾರ್ವತಿ ತೊಡಿ ಮ್ಯಾಗ ಕೂತಾಳ, ಗಂಗಾ ತಲಿ ಮ್ಯಾಗ ಕೂತಾಳ. ಅವ್ರಿಬ್ಬರನ್ನ ಹೊತ್ಕೊಂಡ ನಮ್ಮ ಪೇಡ ತಾಕತ್ತಿರ್ಬೇಕು.
ಏ ಇಲ್ಲ, ಏ ಇಲ್ಲ, ನಮ್ಮವ್ವ ನಿನ್ನ ತಲಿ ಮ್ಯಾಗ ಕುಂತಾಳ ಗೊತ್ತೈತೇನ? ನಮ್ಮವ್ವ ನಿನ್ನ ತಲಿ ಮ್ಯಾಗ ಕುಂತಾಳ ಗೊತ್ತೈತೇನ?
ಏ ಬಾಯಲ್ಲಿ ನಿಮ್ಮ ಅವನ ಅಟ್ಟ ವಿಚಾರ ಮಾಡಿ, ನಿಮ್ಮ ಅವನ ತಲಿ ಮ್ಯಾಗ ನಮ್ಮ ಅಪ್ಪ ಚಂದ್ರಾಮ್ ಕೂತಾನ. ಚಂದ್ರ ನೋಡಿ ಅನ್ನದ ಫೋಟೋ ರೀ.
ಏ ನಮ್ಮವ್ವ ಗಂಗವ್ವ ಹಿಂಗ ಐಸು ಚಂದ್ರ ಮ್ಯಾಗ ಹೈಸ್ಕಿ ತಳಗ್ ಬಂದಾಳ ಗೊತ್ತೈತೇನ?
ಓ ನೀರು ತಳಗೈಸಿ ನಮ್ಮ ಅಪ್ಪನ ಕಾಲ ಮ್ಯಾಗೆ ಬಂದಾಳ. ಮತ್ತ ಏನೇ ಹೇಳ ನಮ್ಮ ಅಪ್ಪನೇ ಹೆಚ್ಚಿಗೆ
ಅಕ್ಕ, ಹಾ, ಇಲ್ಲ ಇಲ್ಲ, ನಾವೇ ಹೆಚ್ಚು. ಯಾಕತ್ ಕೇಳು, ನಮ್ಮವ್ವ ನಿನಗ ಹಾಡ್ದಾಳ ಗೊತ್ತೈತಿ?
ಹೆಂಗ ಎದ್ರಾಗ? ಹಾ ಹ್ಮ್
ನಾವ್ ಹೆಣ್ಮಕ್ಳೇ ಹಡೆದ್ ಗೊತ್ತೈತಿ?
ಓ
ನಮ್ಮವ್ವ ಹೆಗ್ ಬಗಲ್ ಮ್ಯಾಗ ಕುಂಸ್ಕೊಂಡು ಮುಂದಿನ ಜಗತ್ತು ತೋರಿಸ್ತಾಳ ಗೊತ್ತೈತಿ?
ಏನಿದ್ರ ನಿದ್ರ ಆರ್ತಿದ್ರ? ಏ ತಲೆ ಕೆಡ್ಸ್ಕೊಬೇಡ್ರಿ ನಿಮ್ ಬರೋ ಅದೇ ಅಣ್ಣ.
ಗೊತ್ತೈತಿ ನಿಮಗ ನಮ್ಮವ್ವ ಇಲ್ಲಿ ಇದಕ್ಕೆ ಏನಂತಾರೆ?
ಅವಿ ನಮ್ಮವ್ವ ಹಡದಲ್ಲಿ ಅವ ಭೂಮಿ ಮೇಲೆ ಬಂದಾನ, ಇಲ್ಲಾಂದ್ರೆ ಎಲ್ಲಿ ಬರ್ತಾನ?
ಎಲ್ಲಿ ಬರ್ತಿದ್ದ?
ಏ ಏ ಏ ಸ್ವಲ್ಪ ತಾಳ್ಮೆ ಇರ್ಲಿ. ನಿಮ್ಮ ಅವನು ನಮ್ಮ ಅಪ್ಪ ಇಲ್ಲಾರ್ದೆ ನಿಮಗೆ ಹೊಡೆದಳನು
ಏ
ಬಗಲ ಮೈಲಾರೇನ ಅವ್ರವ್ ಏನೋ ಬಗಲ ಕುಂದ್ರಸ್ಕೊಂಡು ಮುಂದಿನ ಜಗತ್ತು ತೋರ್ಸ್ಯಾಳ. ಆದ್ರ ನಮ್ಮ ಅಪ್ಪ
ಹೆಗಲ ಮ್ಯಾಗ ಕುಂದರ್ಸ್ಕೊಂಡು ಇಡೀ ಜಗತ್ತ ತೋರ್ಸ್ಯಾನ್ರಿ.
ಎಸ್ ಕಾಣ್ಲಾರಂತ ಜಗತ್ತು ತೋರ್ಸ್ಯಾನ, ಅದು ಬಹಳ ದೊಡ್ಡದು.
ಏನಿ ತಪ್ಪು ತಿಳ್ಕೊಂಡ್ರಿ? ಹೆಣ್ಣು ಸಂಸಾರದ ಕಣ್ಣು. ನಾವಿದ್ದಲ್ಲಿ ನೀವ್ ಇರ್ತೀರಿ ಗೊತ್ತೈತೇನೆ? ನಾವಿದ್ದಲ್ಲಿ ಎಲ್ಲೆಲ್ಲೋ ಬೆಳಕ, ಎಲ್ಲೆಲ್ಲೋ ಬೆಳಕ, ಎಲ್ಲೆಲ್ಲೋ ಬೆಳಕ, ಲಕ್ಷ್ಮಿ ಲಕ್ಷ್ಮಿ ಇದ್ದಂಗ ಗೊತ್ತಾ?
ಅವಿ ಅವಿ ಬೆಳಕ್ ಮಾಡ್ರಿ ಕುಂದ್ರ ನಡ್ರಿ.
ಅಯ್ಯ ನಾ ಇಬ್ರು ಬಂದೀವಲ್ಲ, ಅವ್ರಿಗೆ ಭಯ ಆಗಕತೈತಿ ಮಾತಾಡಕ, ಅದಕ್ಕೆ ಹೋಗ್ರಿ ಅನ್ನತ್ತಾರ ಅವ್ರು.
ಅಲ್ಲಿ ನೀ ಬಂದಿದ್ದ ಭಯ ಇಲ್ಲ, ಇದು ಯಾವ ತುಂಬಿದ ಬ್ಯಾರಲ್ಲ ಅಂತ ಲೆಕ್ಕ ಇರ್ಲಿಲ್ಲ.
ಅಕ್ಕ ನೋಡು, ನೀನು ಸ್ಲಿಮ್ ಆಗಿ ಮಾಡ್ಲಿ ನಂಗ ಅದಿಲ್ಲ, ಅದಕ್ಕೆ ಅವ್ರಿಗೆ ಹೊಟ್ಟಿ ಕಿಚ್ಚಕ ನೀನ ಚಂದಿಲ್ಲ.
ಅವಿ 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 ನಮ್ಮ ಬಸ್ ಆಧಾರ್ ಕಾರ್ಡ್ ಫ್ರೀ ಐತ್ ನೋಡಿ ಹೋಗ್ಬಿಡ.
ಅವಿ ಅಲ್ಲಿ ತನ ಹೋಗಿ ಹೊಳ್ ಬಾ,
ಅಕ್ಕ ಅವ್ರಿಗೆ ಹೊಟ್ಟಿ ಕಿಚ್ಚಾಗತೈತಿ.
ಹ್ಮ್
ಅಲ್ಲಿಗೆ ಹೋಗಿ ಹೊಳ್ ಬಾ ಹೇಳ್ತೀನಿ ನಾ.
ಅವಿ ನಾ ಕ್ಯಾ ಅವಿ ಅವ್ನ್ ತೋರ್ಸ್ಲೇನ ಕ್ಯಾಟ್ ವಾಕ್?
ಲಕ್ಷ್ಮಿ, ನನಗೆ ಅಲ್ಲಿ ತನಕ ಹೋಗಿ ಬರೋದು ದೊಡ್ಡ ಅಂಜಿಕೆ ಇಲ್ಲ ನನಗೆ.
ಆ ನಾ ಹಾ
ಏನು ಯೂಟ್ಯೂಬ್ ಕೈಯಾಗ ಹಾಕಿ ಮಾತ್ರ ರುಬ್ತಾರೆ ನಿಮ್ಮನ್ನ ಅನ್ಸ್ಲಾತದ ನನಗೆ.
ಏನಿಲ್ಲ ಯಪ್ಪ, ಚಲೋ ಚಲೋದ್ ಹಾಕ್ರಿ, ನಿಮ್ಗೆ ದಯವಿಟ್ಟು ಕೈ ಮುಗಿದು ಹೇಳ್ತೀನಿ.
ಅವ್ರು ಹಾಕ್ತಾರ, ನೀ ಹೋಗಿ ಹೊಳ್ ಬಾ ಹೇಳ್ತೀನಿ.
ಅವಿ ಆ
ಏಯ್ ಮಿಸ್
ಅಲ್ಲಿ ಹೋಗಿ
ಅವಿ ಕ್ಯಾಟ್ ಕ್ಯಾಟ್
ಇಂಡಿ ಹಾಕಳ ಏನ್ ಮಿಸ್ಸಸ್ ಇಂಡಿ ಹಾಕಳ?
ಅವಿ ಕ್ಯಾಟ್ ವಾಕ್ ಮಾಡ್ಲಿ. ಅದಕ್ಕೆ ಕ್ಯಾಮ್ರಾ ಕರೆಕ್ಟಾಗಿ ಹಿಡೀರಿ.
ಅಲ್ಲ ಜೂಮ್ ಹಾಕಿ ನೋಡ್ರಪ್ಪ, ಆ ಫೋನಿಗೆ ಇಡಿಸ್ತೇ ಇಲ್ಲ.
ಯಾಕ ನೋಡ, ನಮ್ಗೆ ಅವಮಾನ ಆಗತ್ತೀರಿ, ನಗ್ತೀರಿಲ್ಲ ನಿಮ್ಮ.
ಏ ಅವಿ
ನೋಡ, ನಮ್ಮ ಹೆಣ್ಮಕ್ಳ ಸಂಖ್ಯೆನೂ ಐತಿ ಇವತ್ತ ಒಟ್ಟ.
ಶಾಂತಿ ಪಲಾವ್ ಭಾಳ ಬಿದ್ದೈತೆ.
ಹಾ, ಇವತ್ತ ನಮ್ಮ ಹೆಣ್ಮಕ್ಳ ಸಂಖ್ಯೆ ಜಾಸ್ತಿ ಐತಿ, ನಾವು ಅಂಜಲ್ಲ. ಭಯ ಮಾಡ್ರಿ ಮಾಡ್ರಿ. ಹಾ
ಹಾ
ಅವಿ ಅವಿ ಇವ್ ಯಾವಾಗ್ಲೂ ನಮ್ ಇರೋದ್ ಪಾರ್ಟಿನ ಅದಾವು.
ಅವಿ ವಿರೋಧ ಪಾರ್ಟಿ ಅಲ್ಲ ಅವ್ರ, ಯಾವತ್ತು ನ್ಯಾಯದ ಪಾರ್ಟಿ ಅವ್ರು. ಏನ ಯಾರು ಹೇಳ್ದಾರ ನನಗ? ಅವ್ರ ಆಟ ಆಡಕತ್ತ ಅಂದ್ರೆ ನೀವ್ ಯಾರು ತಡಿದಲ್ ಮತ್ತೆ.
ಆವ್ ಹಾ ಕ್ಯಾಟ್ ವಾಕ್ ಮಾಡ್ಲಿ.
ಅವಿ ತಡಿ ಅಣ್ಣ, ಗಟ್ಟಿ ಅದೈತಿಲ್ಲ.
ಯಾಕ
ಅಲ್ಲ ನೀ ಬಿದ್ರ ಬೀಳುವಲ್ಲಕ್ಕ ಪಾಪ ಹೊಟ್ಟೆ ಪಾಟಿ ಸ್ಟೇಜ್ ಹಾಕ್ಯಾನ, ಮತ್ತ ಅವ್ನ ಹೊಟ್ಟೆ ಮ್ಯಾಗ ಹೊಡಿಬಾರ್ದಣ್ಣ.
ನಾನು ದುಡ್ಡು ತಿಂದೀನಿ, ಹಾ ನೀ ಏನ್ ಹಾಕಿಲ್ಲ.
ಮತ್ತ ಅವೇನು ಬಡ ತಿನ್ನ ಅಂತಾನ, ದುಡ್ಕೊಂಡ ತಿನ್ನ ಅಂತಾನ. ಏಯ್ ನೀವೇಟ ಬರಿಗೆಟ್ರು ಅಲ್ಲಿದೆ ಅವಿ ಇನ್ನೊಮ್ಮೆ ಹೋಗು.
ಆ ಅವಿ
ಏಯ್ ನೀವು ಸೊಮ್ಮಿರ ಅಮ್ಮ.
ಆ ಅವಿ ಇನ್ನೊಮ್ಮೆ
ಬರ್ಲಿ ಮ್ಯೂಸಿಕ್.
ಏ ಏ ಅವಿ ಅಲ್ಲಿ ಹೋಗ್ಬೇಡ.
ಯಾಕ?
ಅವನು ನೀರ ಬಿದ್ದ ಎಮ್ಮೆ ಹೊಳಾಡ್ದಾಗತ್ತ.
ಅಕ್ಕ, ಇವ್ರು ಜಾಸ್ತಿ ಮಾತಾಡಕತ್ತಾಳ ಪೂಜಾ ಗಾಂಧಿಗೆ.
ಅವಿ ಹ.
ಅದು ಗಣೇಶ ಹೆಂಗ್ ತುಳಿತಾನೆ ಎದೆ ಮ್ಯಾಗ ಅದು ಹಂಗ ಅದರ ಕಾಲು.
ಪೂಜೆ
ಅವಿ ಅವಿ ನಂಗೊಂದು ಆಸೆ, ನಿಮ್ಮ ಮಾಮ ಕೆಳಗ್ ಮಕ್ಕೋಬೇಕ, ನಾ ಪೂಜಾ ಗಾಂಧಿ ಕಾಲಿಡ್ತಾನ.
ಅವಿ ನಮಗಿನ್ನೂ ಆಸೆ ಮುಗುದಿಲ್ಲ, ಆಸೆ ಅದಾವ.
ಆ?
ಹಾ, ಅವ್ರಿಗೆ ಗಣೇಶ ಆಗಕ್ ಇಷ್ಟ ಇಲ್ಲ ಅಂತ.
ಆಗುಲ್ಲ.
ಗಣೇಶ ಆಗಕ್ ಇಷ್ಟ ಐತಿ, ಈಕಿ ಪೂಜಾ ಗಾಂಧಿ ಆಗಕ್ಕ ಲಾಯಕ್ಕಿಲ್ಲ ಅಲ್ಲಿ.
ಅಯ್ಯ, ಬನ್ನಿ, ತಲೆ ಕೆಡಿಸ್ಕೋಬೇಡ.
ಅವನವನು ಮೊದಲ ತಾಳಿಕೋಟಿಗೆ ಅಡ್ಯಾಡು ಟವರಸ್ ಲಾರಿ ಆಗ್ಯಾಳ.
ಅವಿ ಅವಿ
ನಾ ನೋಡಿದ್ರೆ ಇಂಡಿಕಾ ಕಾರ್ ಆಗಿ ಮ್ಯಾಗ ಬಿದ್ರೆ ಮತ್ತ ಒಟ್ರು ನಮ್ಮ ಹುಡುಗರು ಕೂಡಿ ಸಲಿಕೆಲೆ ಬಳಿದಾಗತ್ತ ನನ್ನ.
ಮತ್ ಹೇಳ್ತೀರಿ ನಾವು ಗಂಡು ಮಕ್ಳು ಎದ್ರಾಗೂ ಕಡಿಮೆ ಇಲ್ಲ ಅಂತ ಗುಡ್ಡ ಹೊತ್ತಾನ ನೀನ್ ಹೊರ ಹೊರತಿ.
ಅಪ್ಪಿ ನಾವು ಕಸ ತಿನ್ನೋದಿಲ್ಲ, ತುಸ ತಿಂದ್ರು ಕಿಮ್ಮತ್ತಿನ ತಿಂದು ಜೀವನ ಮಾಡ್ತೀವಿ. ನಿಮ್ಮಂಗ ಸಾವಿರ ಸಾವಿರ ರೂಪಾಯಿ ಬ್ರ್ಯಾಂಡ್ ಹಚ್ಕೊಂಡ್ ಮೇಂಟೈನ್ ಮಾಡೋ ಮಂದಿ ಎಲ್ಲ ಐದು ರೂಪಾಯಿ ವಿಮಲ್ಯ ಕಣ ಕಣದಲ್ಲೂ ಕೇಸರಿ ಏನೋ ನಾವು.
ಈ
ಅಯ್ಯ, ನಮ್ಮ ಅಕ್ಕ ಕಾಜು ಬಾದಾಮ ಎಲ್ಲ ತಿಂತಾರ, ಪಿಸ್ತಾ ತಿಂತಾಳ. ನಮ್ಮ ಅಕ್ಕ ದಿನ ಆಪಲ್ ತಿಂತಾಳ, ಗೊತ್ತೈತೇನು?
ಏನ್ ತಿಂತಾಳ?
ಅವಿ ಅವಿ
ಆಪಲ್, ಆಪಲ್.
ಅವಿ ಆಪಲ್ ತಿಂದ ಹಿಂಗ ಆಪಲ್ ಆಗಿ ಎಳಿಗೆ.
ಅವಿ ನಾವು ಅದಕ್ಕೆ ರೈತರ ಮದುವೆ ಹೋಗ್ಬಿಟ್ಟಿವಿ.
ಅಕ್ಕ. ಯಾ ಬ್ಯಾಡಕ್ಕ, ಹಾ, ರೈತರು ಬೇಡ, ಏನಾಗೋದು?
ಅವ್ರ ಅಪ್ಪ
ಅಲ್ಲೈತಲ್ಲ ಅದೇನ್ ಹೇಳು,
ಇದು ಎತ್ತು
ಅಲ್ಲಿ ಮ್ಯಾನ್ ನಿಂತಾರಲ್ಲ ಯಾರು,
ರೈತ.
ರೈತ.
ಕೈಯಾಗ ಏನೈತಿ ಅದ್ರಲ್ಲಿ ಎರಡು ಕರ್ತು ಬಿದ್ರೆ ಹೆಂಗಿರ್ತಾವ ಗೊತ್ತಾನ?
ಆ, ಬಾ.
ನಾವು ಡಾಕ್ಟರ್, ಇಂಜಿನಿಯರ್.
ಆ, ನಾ ಕೊಡಲ್ಲ ನಮ್ಮ ತಂಗಿನ.
ಹಾ ಹಾ, ಡಾಕ್ಟರ್ ಇಂಜಿನಿಯರಿಂಗ್ ಮದುವೆ ಆಗ್ತೀವಿ ನಾವು.
ಡಾಕ್ಟ್ರಿ ಡಾಕ್ಟ್ರಿ ಕೊಡ್ತೀನಿ, ಇಂಜಿನಿಯರಿಂಗ್ ಕೊಡ್ತೀನಿ.
ಹಾ.
ಸರ್ಬರ್ರಿ ಭಾಳ ಮಾತಾಡತ್ತಾರ.
ನಾ ಹಾ.
ಹೌದಿಲ್ರಿ? ಹಾ, ನಾವೇ ಹೊಲ ಕೆಲಸ ಮಾಡೋಣ, ನಾವು ಆರಾಮ್ ಕೂತ್ ರಾಣಿ ಹಂಗ ಲಕ್ಷ ಲಕ್ಷ ಪಗಾರ ತಗೋತೀವಿ.
ಹೊಟ್ಟೆ ಏನ್ ತಿಂತೀರಿ?
ಇದು ರೊಟ್ಟಿ ರೊಟ್ಟಿ ಪಲ್ಯ ಊ- ಇದು ಅನ್ನ.
ಪಲ್ಯ ಚೂಡಿಗೆ ಪಲ್ಯ ತಿಂತೀನಿ?
ಅನ್ನ ರೊಟ್ಟಿ ಪಲ್ಯ.
ಅನ್ನ ಎದ್ರಲ್ಲಿ ಆತ?
ಇದು ಭೂಮಿ ಭೂಮಿ ಒಳಗ ರೈತ ರೈತ ಬೆಳ್ದಾನ.
ಹೌದಿಲ್ಲ?
ನಿನ್ನ ಗಂಡ ಪಗಾರ ಇದೆ? ದಿನ ಈಗ ಒಂದ್ ಕೆಲಸ ಮಾಡ್ರಿ, ನಾಳೆಲಿಂದ ಮೂರತ್ತು ಒಟ್ಟ ಅನ್ನ ಉಣ್ಬೇಡ್ರಿ. ನಿನ್ನ ಗಂಡನ ದಿನ ಐದು ನೂರು ರೂಪಾಯಿ, ನೀವು ಐನೂರು, ನೀವು ಐನೂರು ರೂಪಾಯಿ.
ಈಗ ರೈತರಿಗೆ ಕೊಡ್ತೀವಿ.
ಹೌದಿಲ್ಲ? ನಿನ್ನ ಗಂಡ ಎಷ್ಟು ಪಗಾರ ಇದ್ರೆ, ಎಷ್ಟು ಬಂಗಾರ ಇದ್ರೆ.